ಯಾರು ತಪ್ಪು ಮಾಡಿದ್ದಾರೆ ಅವರು ತಪ್ಪು ಮಾಡಿದಾರೇನೆ, ಯಾರು ಮಾಡಲಿಲ್ಲ ಅವರು ಮಾಡಲಿಲ್ಲ. ಮೊದಲು ಮಾಡಿದ ತಪ್ಪು ಆಮೇಲೆ ಮತ್ತೊಮ್ಮೆ ಮಾಡಲ್ಲ. ಹಾಗೂ ಆ ಸ್ವಿಮ್ಮಿಂಗ್ ಪೂಲಲ್ಲಿ ಮಳೆ ಟೈಮಲ್ಲಿ ನೀರು ಫುಲ್ ಆಗುತ್ತೆ, ನಾವು ಪಂಪ್ ಮಾಡಿ ಹೊರಗೆ ತೆಗಿತೀವಿ, ಫುಲ್ ಆಗುತ್ತೆ, ಹೊರಗೆ ತೆಗಿತೀವಿ.
Anniversary to you.
ಮಾಡ್ತಾರೆ. ಎಲ್ಲಿ ಗೊತ್ತಿಲ್ಲ, ಹೋಗ್ತಾ ಇದ್ದೀವಿ. ಎಂತದ ಎಲ್ಲಿ ಅಮ್ಮ ಎಲ್ಲ ರೆಡಿ ಮಾಡಿ ಇಟ್ಟಿದಾರಂತೆ ಊಟ. ಎಮ್ಮೆ ಅಂತ ಹೇಳ್ತಾ ಇದ್ರು ನಮ್ಗೆಲ್ಲ ರೆಡಿ ಮಾಡಿ ಪ್ಯಾಕ್ ಮಾಡಿ ಎಲ್ಲ ಇಟ್ಟಿದ್ದೀವಿ ಅಂತ.
ಹ್ಮ್ ಒಂದಾದ್ರೂ ಸಿಕ್ಕಿತಾ ನಿಮ್ಗೆ?
ಎಂತದು ನನಗೆ ಮಾತ್ರ ಯಾಕೆ ಸಿಗುದಿಲ್ಲ ಇದರಲ್ಲಿ ಸೊಳ್ಳೆ? ನನಗೆ ಅದು ಇದು ಪಟ್ಟು ಪಟ್ಟಾಗುತ್ತಲ್ಲ, ನನಗೆ ಇಷ್ಟ ಅದು ಆ ಸೌಂಡ್ ಕೇಳಲಿಕ್ಕೆ. ಒಂದೇ ಒಂದು ಸೊಳ್ಳೆ ಹಿಡಿಲಿಕ್ಕೆ ಸಿಗಲ್ಲ. ಕರ್ಮ, ಅದು ಅಲ್ಲಿಂದ ಓಡಿ ಹೋಗುತ್ತೆ ಹೇಗೆ, ನನ್ನಿಂದ ಓಡಿ ಹೋಗುತ್ತೆ ಅದು ಹೇಗೆ? ಓಕೆ, ಹೌದಾ?
ನಿನಗೆ ಬೇಡ ಅಂತ ಅದೊಂದು ಪಾಪ ಎಲ್ಲ ಸೊಳ್ಳೆದು.
ನಾನು ಪಾಪ ಮಾಡೋದು ಬೇಡ ಅಂತನಾ? ಒಂದೇ ಒಂದು ನೀವು ನೋಡಿದ್ರಲ್ಲ, ನನಗೆ ಸಿಗುದೇ ಇಲ್ಲ ನನಗೆ.
ಗೊತ್ತು ನನಗೆ, ಒಂದು ಹೀಗೆ ಹೊಡೆದು ಕೂಡ ಕೈ ಸಿಗಲ್ಲ ಕೈಗೆ.
ಓಕೆ, ಏನು ಗೊತ್ತುಂಟ, ಹೋಯ್ತು ನಮ್ದೆಲ್ಲ ಫರ್ನಿಚರ್ ತಗೊಂಡು ಹೋದ್ರು. ಇನ್ನು ಕಾರ್ಪೆಂಟ್ರು ನೆಕ್ಸ್ಟ್ ವಾರದಿಂದ ಬರ್ತಾರೆ, ಯಾಕೆಂದರೆ ಅದಕ್ಕೆ ಡಿಸೈನ್ ಆಗಬೇಕಲ್ವಾ ಅವರು.
ಮೆಜರ್ಮೆಂಟ್ ಎಲ್ಲ ತಗೊಂಡು ಹೋದ್ರು ಅವರು.
ಹೌದು, ನಮ್ಮ ಹೊಸ ಈಗ ಇಂಜಿನಿಯರ್ ಇದ್ದಾರಲ್ಲ ಮಾಡುವವರು, ಅವರು ಡಿಸೈನ್ ಕೊಡ್ತಾರೆ ನೆಕ್ಸ್ಟ್. ಆಮೇಲೆ ಕೆಲಸ ಸ್ಟಾರ್ಟ್ ಆಗುತ್ತೆ.
ಈ ಸಲ ಒಳ್ಳೆದಾಗ್ತದೆ.
ಆಗುತ್ತೆ, ಹೋಪ್ ಇದೆ, ಆಗುತ್ತೆ. ಆಗುವಾಗನೇ ತೋರಿಸ್ತೀನಿ, ಅದರ ಮೊದಲು ಏನು ಹೇಳಕ್ಕೆ ಹೋಗಲ್ಲ. ಮೊದಲು ಮಾಡಿದ ತಪ್ಪು ಆಮೇಲೆ ಮತ್ತೊಮ್ಮೆ ಮಾಡಲ್ಲ. ಹಾಗಾಗಿ ಆಗುವಾಗ ತೋರಿಸ್ತೀನಿ ನಿಮ್ಗೆ ಎಲ್ಲವನ್ನು. ತುಂಬ ಖುಷಿ ನಮಗೆ ಆಗ್ತಾ ಉಂಟು ಕೆಲಸ ಅಂತ ಹೇಳಿ, ಏನೋ ಒಂಥರ ಸಮಾಧಾನ ಇವತ್ತು ಅಲ್ವಾ?
ಹ್ಮ್.
ಕೆಲಸ ನಡೀತದಲ್ಲ ನೆಕ್ಸ್ಟ್ ಅಂತ ಹೇಳಿ. ಹಾಗೂ
ಮತ್ತೆ ಇನ್ನೊಂದು, ತುಂಬಾ ಜನ ಕೆಲವರು ಏನು ಗೊತ್ತಾ, ಸ್ವಿಮ್ಮಿಂಗ್ ಪೂಲ್ ಇದು ಮಾಡ್ತಾ ಇದ್ರು. ನೀವು ಮುಂದೆ ಮನೆ ಮುಂದೆ ಸ್ವಿಮ್ಮಿಂಗ್ ಪೂಲ್ಗಂತ ಗುಂಡಿ ತೆಗ್ದಿದ್ರಲ್ಲ, ಅದು ಎಲ್ಲಿ ಹೋಯ್ತಂತ.
ಅದು ಸ್ವಿಮ್ಮಿಂಗ್ ಪೂಲ್ ಮುಂದೆ ಮಾಡಲಿಲ್ಲ, ಹಿಂದೆ ಹಿಂದೆ ಉಂಟು.
ಅದು ಲೀಚ್ ಪಿಟ್, ಅದು ಅದು ಸ್ವಿಮ್ಮಿಂಗ್ ಪೂಲ್ ಬ್ಯಾಕ್ ಸೈಡ್ ಉಂಟು ನಮ್ದು.
ಹೌದು, ಬ್ಯಾಕ್ ಸೈಡ್ ಅದೆಲ್ಲ ಆಗ್ಲಿ, ಆಮೇಲೆ ತೋರಿಸ್ತೀನಿ. ಸ್ವಿಮ್ಮಿಂಗ್ ಪೂಲ್ ಆಗುವಾಗ ತೋರಿಸ್ತೀನಿ ಅದು ಹೇಗೆ ಉಂಟು ಈಗ.
ಅದಕ್ಕೆ ಈಗ
ಅದರಲ್ಲೆಲ್ಲ ನಾವು ಕಪ್ಪೆಗಳನ್ನು ಅದನ್ನೆಲ್ಲ ಸಾಕಿಟ್ಟಿದ್ದೀವಿ ಚೆನ್ನಾಗಿ. ಅದಕ್ಕಾದ್ರೂ ಸ್ವಲ್ಪ ಇದಾಗ್ಲಿ, ಅದು ಸುಮ್ಮನೆ ಸ್ವಿಮ್ಮಿಂಗ್ ಪೂಲ್ ಯಾಕೆ ಅದು ಅಂತೇಳಿ ಅದನ್ನೆಲ್ಲ ಸಾಕಿಟ್ಟಿದ್ದೀವಿ ಒಳ್ಳೆ ರೀತಿಯಲ್ಲಿ.
ಅದಕ್ಕೆ ಮೊನ್ನೆ ಇನ್ನು ಒಂದು ಹೊಸದು ಕಟ್ಟಿದಲ್ಲ ಈಗ ಮೊನ್ನೆ ಕೆಲಸ ಆಯ್ತಲ್ಲ, ಒಂದು ಶವರ್ ಏರಿಯಾ ಮತ್ತೆ ಪಂಪ್ ಸೆಟ್ ಇಡ್ಲಿಕ್ಕೆಲ್ಲ ಅಂತ.
ಹೌದು, ಅದಕ್ಕೆ ಕಟ್ಟಿದ್ದೀವಿ, ಪಂಪ್ ಸೆಟ್ ಎಲ್ಲ ಕಟ್ಟಿದ್ದೀವಿ. ಹಾಗೂ ಆ ಸ್ವಿಮ್ಮಿಂಗ್ ಪೂಲಲ್ಲಿ ಮಳೆ ಟೈಮಲ್ಲಿ ನೀರು ಫುಲ್ ಆಗುತ್ತೆ, ನಾವು ಪಂಪ್ ಮಾಡಿ ಹೊರಗೆ ತೆಗಿತೀವಿ, ಫುಲ್ ಆಗುತ್ತೆ, ಹೊರಗೆ ತೆಗಿತೀವಿ, ಫುಲ್. ಇದೇ ರೀತಿ ನಮ್ದು ಕೆಲಸ
ಬ್ಯಾಟಲ್ ಬ್ಯಾಟಲ್.
ಆಗ್ತಾ ಉಂಟು. ಹಾಗೆ ಯಾವಾಗ ನೋಡ್ಬೇಕು ಅದು ಸರಿ ಆಗುತ್ತೆ ಅಂತ ಹೇಳಿ. ಯಾಕೆಂದ್ರೆ ನೀರು ಕೂಡ ಇಡಬಾರ್ದಲ್ವಾ
ಅದು ಆಗ್ತಿತ್ತು ಒಂದು 1 ಮಂತ್ ಮೊದಲೇ ಆಗ್ತಿತ್ತು, ಮಳೆಯಿಂದ ಪ್ರಾಬ್ಲಮ್ ಆಯಿತು.
ಮಳೆ ಇಲ್ಲದ್ರೆ ಆ ಏರಿಯಾ ಎಲ್ಲ ಸ್ವಿಮ್ಮಿಂಗ್ ಪೂಲ್ ಎಲ್ಲ ಆಗ್ತಿತ್ತು.
ಅದು ಅದು ಕ್ಲೀನ್ ಆಗ್ತಿತ್ತು ಅದು.
ಅಲ್ಲ.
ಅದು ಯಾಕಂದ್ರೆ ಹೊರಗಿದ್ದೆಲ್ಲ ಕೆಲಸ ಮಾಡ್ತಿದ್ರು, ಆದ್ರೆ ಮಳೆಯಿಂದಾಗಿ ಮಾಡ್ಲಿಕ್ಕೆ ಇದಾಗ್ಲಿಲ್ಲ, ಇಲ್ಲಾಂದ್ರೆ ಇಷ್ಟವರೆಗೆ ಆಗ್ತಿತ್ತು.
ಹಾ, ಅದು ಪರವಾಗಿಲ್ಲ. ಹೌದು ಹೌದು.
ಮತ್ತು ಸುಮಾರು ಜನ ಕೇಳ್ತಾ ಇದ್ರು, ನೀವು ಯಾರಂತ ಯಾಕೆ ಹೇಳಲ್ಲ ಹೇಳಲ್ಲ ಅಂತೇಳಿ.
ಪರವಾಗಿಲ್ಲ.
ನನ್ನ ಪ್ರೀವಿಯಸ್ ವ್ಲಾಗ್ ನೋಡಿ, ಅದರಲ್ಲಿ ಇದ್ದಾರೆ ಜನನೇ ಮುಂದೆ ಇರುವಾಗ, ಯಾರು ಬಿಲ್ಡರ್ಸ್ ಯಾರು ಏನು ಅಂತ ಎಲ್ಲ ಮುಂದೆ ಇರುವಾಗ ನಾನು ಹೇಳಬೇಕು ಯಾಕೆ ಅಲ್ವಾ? ನೀವು ಅಲ್ಲೇ ನೋಡಿ ಗೊತ್ತಾಗುತ್ತೆ ನಿಮಗೆಲ್ಲ ಉಂಟು. ಹೇಳ್ತೀನಿ, ಹೇಳದೇನು ಹೋಗಲ್ಲ, ಎಲ್ಲ ಸ್ವಲ್ಪ ಸ್ವಲ್ಪ ಆಗ್ತಾ ಇರಲಿ, ಆಮೇಲೆ ಒಂದೊಂದೇ
ಕರೆಕ್ಟ್ ಟೈಮಿಗೆ.
ಕರೆಕ್ಟ್. ಅದಕ್ಕೂ ಟೈಮ್ ಬರಬೇಕಲ್ವಾ?
ಟೈಮ್ ಉಂಟು. ಮೇಯ್ನಾಗಿ ಇನ್ನೊಂದು ತೋರಿಸ್ಲಿಕ್ಕೆ ಉಂಟು ಕೆಲಸ.
ಎಲ್ಲ ತೋರಿಸಿ ತೋರಿಸಿ ಹೇಳುವಾಗ ನಿಮಗೆ ಹೇಳ್ತೀನಿ.
ಭಂಡಾರ.
ಹಾಗೂ ನೆಕ್ಸ್ಟ್ ನನಗೆ ಇನ್ನೊಂದು ಇಂಪಾರ್ಟೆಂಟ್ ಒಂದು ಹೇಳಲಿಕ್ಕಿತ್ತು. ನೀವು ಈಗ ಕೂಡ ಹೇಳ್ಬೋದು, ಅಕ್ಕ ನೀವು ತಪ್ಪು ಮಾಡ್ತಾ ಇದ್ದೀರಾ ಅಥವಾ ಇನ್ನೇನಾದರೂ ಹೇಳಿದ್ರು ಹೇಳ್ಬೋದು ನೀವು. ಆದರೆ ನಾನು ಹೇಳ್ತಾ ಇದ್ದೀನಿ ಮತ್ತೊಮ್ಮೆ, ಏನು ಗೊತ್ತುಂಟಾ, ಸುಮಾರು ಮೊನ್ನೆ ನಾನು ನೋಡಿದ್ದೆ, ನಿಮ್ಮದು ಯಾರದು ಮಾಡಿದ್ದು ಮೋಸ ಅಂತ ಹೇಳುವಾಗ ನೀವು ಕುಣಾಲ್ ಹೆಸರು ತೆಗೆದಿದ್ದೀರ. ಅದರಲ್ಲಿ ಕುಣಾಲ್ ಮಾಡಿದ್ದಲ್ಲ, ಯಾರೋ ಮಾಡಿದ ತಪ್ಪಿಗೆ ಯಾರಿಗೂ ಹೇಳಬಾರ್ದು. ಈಗ ಹೇಳ್ತಾರಲ್ಲ, ನಾನು ಮಾಡಿದ ತಪ್ಪಿಗೆ ನನ್ನ ಮಕ್ಕಳು ತಿಂತಾರಂತ ಹೇಳಿ, ತಂದೆ ತಾಯಿ ಮಾಡಿದ ತಪ್ಪು ಮಕ್ಕಳು ತಿಂತಾರೆ ಅಂತ. ಹಾಗೆ ನಾವು ಮಾಡಬಾರ್ದು. ಯಾಕೆ ಗೊತ್ತುಂಟ, ಕುಣಾಲ್ ಏನು ಮಾಡಲಿಲ್ಲ, ಅವರಿಗೆ ನಾನು
₹1 ಕೊಡಲಿಲ್ಲ, ಅವನು ಯಾವುದೇ ಕೆಲಸ ಕೂಡ ಮಾಡಲಿಲ್ಲ.
ಯಾವುದಕ್ಕೂ ಬರಲಿಲ್ಲ ಇಲ್ಲಿ ಅವ್ರದ್ದು ಈ ಇದರಲ್ಲಿ ಅವರದ್ದು ಒಂದು ಉಗುರು ಕೂಡ ಇಲ್ಲ.
ಹೌದು, ಸುಮ್ಮನೆ.
ಪಾಪ ಅವನು ಒಂದು ನಮಗೆ ಬಾಗಿಲೊಂದು ಕೊಟ್ಟಿದ್ದ. ಯಾಕೆಂದರೆ ನಾನು ನಿಮ್ಗೆ ಗೊತ್ತುಂಟಲ್ಲ, ಕೆಲವು ಇದು ಮಾಡಿದ್ದೆ, ಕುಣಾಲಿಗೆ ಪ್ರಮೋಷನ್ ಎಲ್ಲ ಮಾಡಿಸಿದ್ದೆ. ಅದರ ನಂತರ ಅವನಿಗೆ ಸುಮಾರು ಕೆಲಸ ಕೂಡ ಸಿಕ್ಕಿದ್ದು ನನ್ನಿಂದ. ಆ ಕೆಲಸ ಅವನೆಲ್ಲ ಪೂರ್ತಿಯಾಗಿ ಮಾಡಿ ಕೂಡ ಕೊಟ್ಟಿದ್ದಾನೆ. ಅವರ ಫೀಡ್ಬ್ಯಾಕ್ ಕೂಡ ಬಂದಿದೆ ನನಗೆ. ಹಾಗಾಗಿ ನಾವು ಯಾರಿಗೂ ಬೇರೆಯವರಿಗೆ ದೂರಬಾರದು. ಕುಣಾಲಿಗೆ, ಈ ಕುಣಾಲಲ್ಲಿ ಇದರಲ್ಲಿ ಯಾವುದೇ ಪಾತ್ರ ಇಲ್ಲ. ಹಾಗಾಗಿ ಪ್ಲೀಸ್ ಅವನ ಹೆಸರನ್ನು ಇದರಲ್ಲಿ ಎಳೆಯಲು ಬೇಡಿ, ಅವನು ಯಾವುದಕ್ಕೂ ಕೂಡ ಇಲ್ಲ ಅಂತ. ನಾವೇ ಯಾರಿಗೆ ಶಾಪ ಹಾಕ್ತಾ ಇಲ್ಲ ಅಂತೆ, ಇಷ್ಟು ಮಾಡಿ ಕೂಡ
ಹೌದು, ಶಾಪ ಹಾಕ್ಬಾರ್ದು. ಯಾಕೆ ಶಾಪ ಹಾಕೋದು ಸುಮ್ಮನೆ?
ಶಾಪ ಹಾಕಿ ಏನು ಪ್ರಯೋಜನ ಇಲ್ಲ.
ಪ್ರಯೋಜನ ಇಲ್ಲ.
ಅವರೇ ಯಾರು ನೋಡ್ಲಿಕ್ಕೆ ಉಂಟು ನೋಡಿ, ಅವ್ರು ನೋಡ್ತಾರೆ. ನಾವು ಶಾಪ ಹಾಕಿ ನಮಗೆ ಆ ಅಧಿಕಾರ ಕೂಡ ಇಲ್ಲ ಯಾರ ಮೇಲೆ ಶಾಪ ಹಾಕುವಂಥದ್ದು.
ಹೌದು, ಅದು ಶಾಪ ಆಗಿದ್ ಮತ್ತೆ ನಮಗೆ ಇದು ಬರುತ್ತೆ, ಸುಮ್ಮನೆ ಬೇಡ.
ಶಾಪ ಹಾಕ್ಲಿಕ್ಕೆ ನಾವು ಹೋಗಲ್ಲ.
ಯಾಕೆ
ಆದರೆ ನಮ್ಮ ದುಃಖ, ನಮ್ಮ ಅಳು ನೋಡುವವರು ಯಾರಿದ್ದಾರೆ ಅವರು ನೋಡ್ತಾರೆ, ಅವರೇ ಎಲ್ಲವನ್ನು ಸರಿ ಮಾಡ್ತಾರೆ ಅಷ್ಟೇ. ಹಾಗೆ ಓಕೆ, ಈ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ತುಂಬ ತುಂಬ ಇವತ್ತು ಖುಷಿ ಕೂಡ, ಹಾಗೂ ನಿಮ್ಮ ಜೊತೆ ಕೆಲವು ವಿಚಾರ ಶೇರ್ ಮಾಡಿದಂತ ಕೂಡ ಆಯಿತು. ಹಾಗೆ ಪಾರ್ಟಿ ಕೂಡ ಮಾಡಿದ್ವಿ ನಿನ್ನೆ, ಅಲ್ಲಿ ಕೂಡ ಫುಲ್ಲು ಖುಷಿ ಆಯಿತು. ಹೀಗೇ ನೀವು ಕೂಡ ಖುಷಿಯಾಗಿರಿ, ನಾನು ಕೂಡ ಖುಷಿಯಾಗಿರ್ತೀನಿ. ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್. ಇನ್ನೊಂದು ನಮ್ಮದು ನಾಡಿದ್ದು ಆ್ಯನಿವರ್ಸರಿ ಬರ್ತಾ ಉಂಟು, ಅದರದ್ದು ಕೂಡ ವ್ಲಾಗ್ ಬರುತ್ತೆ.
ಇಂದ.
ಯಾಕೆಂದ್ರೆ ನನಗೆ ಗಿಫ್ಟ್ ಕೊಡುವಾಗ ಅದನ್ನು ಮಿಸ್ ಮಾಡಬಾರ್ದಲ್ವ ನೀವು.
ಏನು ಗಿಫ್ಟ್ ಇಲ್ಲ ಈ ಸಲ, ಸುಮ್ಮನೆ ಕೂತ್ಕೊಳ್ಳಿ.
ನನ್ನ ಗಿಫ್ಟ್ ಬರ್ತಾ ಉಂಟು, ಎಲ್ಲಿ ಉಂಟು ಎಲ್ಲಿ ಉಂಟು ನನಗೆ ಫೀಲ್ ಆಗ್ತಾ ಉಂಟು, ದಾರಿಯಲ್ಲಿ ಉಂಟು ನನ್ನ ಗಿಫ್ಟ್.
ಗಿಫ್ಟ್ ಇಲ್ಲ ಈ ಸಲ. ನಿಂಗೆ ಅಷ್ಟೇ ಫೀಲೇ ಆಗೋದು, ಈ ಸಲ ಬರಲ್ಲ ನೋಡಿ, ನಿಜವಾಗ್ಲೂ ಬರಲ್ಲ.
ಅದು ನೀವು ಯಾವಾಗಲೂ ವರ್ಷ ವರ್ಷ ಸೇಮ್ ಹೇಳೋದು, ನನಗೆ ಅದು ಕೇಳಿ ಕೇಳಿ ಸಾಕಾಗಿ.
ಓಕೆ, ನೋಡುವ.
ಹಾಂ ಓಕೆ, ಓಕೆ, ನಾಳೆ ಸಿಗ್ತೀನಿ, ಬಾಯ್ ಬಾಯ್.
ಇವರು ನೋಡಿ ಅಂತೆ ಕೇಳ್ತಾ ಇದ್ದೀನಿ, ಒಂದು ಕೊಡಿ ಒಂದು ಕೊಡಿ, ಕೊಡುದು ಕೂಡ ಇಲ್ಲ.
ಅವನು ಮೆಮೊರಿ ಕಾರ್ಡ್ ಹುಡುಕ್ತಾ ಇದ್ದ, ಇದು ಪರಪರ ಸೌಂಡ್ ಕೇಳಿ ಎಲ್ಲಿಂದ ಓಡಿ ಬಂತು ನನಗೆ ಗೊತ್ತಿಲ್ಲ. ಈ ಮೆಮೊರಿ ಇಲ್ಲದವನಿಗೆ ಮೆಮೊರಿ ಕಾರ್ಡ್ ಅಂತೆ.
ಕೊಡಿ ಕೊಡಿ, ಒಂದು ತಿನ್ನುವಾಗ ಕರೆಕ್ಟ್ ಗೊತ್ತಾಗ್ತದೆ. ಎರಡು ಎರಡು ಕೊಡಿ ಅಲ್ಲ, ಒಂದು.
ನೀನು ಬಾರಿ ಹೀರೋ ಅಂತೆ.
ಹಾ,
ಸುಮಾರು ಜನ ಮೆಸೇಜ್ ಮಾಡಿ ಶಾರುಖ್ ಖಾನ್ಗಿಂತ ದೊಡ್ಡ ಎಂತ ಹೀರೋ ನೀನು.
ಹೇಳಿದ್ದಲ್ಲ ನಾನು ಒಂದು ಸ್ಟೆಪ್ ಜಾಸ್ತಿ ಅಂತ. ನೋಡಿ, ಜನರಿಗೆ ಗೊತ್ತುಂಟು, ನನ್ನ ಅಮ್ಮನಿಗೆ ಗೊತ್ತಿಲ್ಲ. ನೀವು ಇವರಿಗೆ ಅರ್ಥ ಮಾಡಿಸಿ. ಒಳ್ಳೆ ಉಂಟಲ್ಲ?
ಕೊಡು ಎಲ್ಲರಿಗೂ. ಕಟ್ಕರ್.
ಎಲ್ಲ ನಾನೇ ತಿಂತೀನಿ. ತಗೊಳ್ಳಿಯಪ್ಪ. ಬಿಸ್ಕೆಟ್ ಅಂದರೆ ಇದು.
ಇದು ಚೀಸ್ ಮೊನ್ನೆದು ಇದಲ್ಲ, ಒಳ್ಳೇದಿರುತ್ತೆ ಇದು.
ಬೇಗಜ್ಜಿ ಬೇಗಜ್ಜಿ ಬೇಗಜ್ಜಿ. ಚೀಸ್ ಬಿಸ್ಕೆಟ್ ಒಂದು ತಿಂದರೆ ಇನ್ನೊಮ್ಮೆ ತಿಂತೀರಾ, ಆದರೆ ಇದರಲ್ಲಿ ಇಲ್ಲ ಅಷ್ಟು, ಅದಕ್ಕೆ ಒಂದೇ ಕೊಡೋದು. ಹಾಂ, ಬೇಕಜ್ಜಿ ಇದು ಮಾಡಿ, ಓಪನ್ ಮಾಡಿ. ಒಂದು ತಿಂದರೆ ಇನ್ನೊಮ್ಮೆ ತಿಂತೀರಾ. ನೋಡಿ, ಒಂದು ಬೈಟ್ ತಗೊಂಡೇ ಕುಡ್ಕೋಬೇಕು. ಬಿಸ್ಕೆಟ್ ಬೇಕಾ? ಚೀಸ್ ಬಿಸ್ಕೆಟ್ ಒಂದು ತಿಂದರೆ ಇನ್ನೊಮ್ಮೆ ತಿಂತೀರಾ, ಆದರೆ ನಾನು ಕೊಡೋದು ಒಂದೇ, ಇನ್ನೊಂದು ಕೊಡೋದಿಲ್ಲ, ಒಂದೇ ತಿನ್ನೋದು.
ಫಸ್ಟ್ ಒಂದು ತಿಂತೇನೆ, ಮತ್ತೆ ಇನ್ನೊಂದು ತಿಂತೇನೆ. ಇದೆರಡು ಒಟ್ಟಿಗೆ ತಿನ್ನೋದಾ?
ಹಾಂ, ಬೈಟ್ ಮಾಡು. ಕೊಟ್ ಮಾಡ, ತಿನ್ನ. ನಿನ್ನ ಹಲ್ಲಿಗೆ ಒಂದೇ ಸಾಕು ಬಿಡು. ಇಲ್ಲ, ಒಂದು ತಿನ್ನಿದ್ರೆ ಇನ್ನೊಂದು ತಿಂತೀಯ, ಫಸ್ಟ್ ತಿನ್ನು. ಇಲ್ಲ, ಇದರಲ್ಲಿ ಒಂದೇ ಇರುವುದಾ?
ಕೊಡು ಕೊಡು
ಈಗ ಲೆವಿ ಮೊನ್ನೆ ವಿನ್ನುಗೆ ಕೊಡ್ಲಿಕ್ಕೆ ಉಂಟಲ್ಲ, ಏನು ಮಾಡುದು?
ಕೊಡವ್ರೆ, ನೀನ್ ತಿನ್ಬೇಡ.
ಅದೇ ಮಾಡುದು. ಟಡೆನ್ ಟೆನ್ ಟಡೆನ್ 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 ಟಡೆಡೆಡೆನ್ 11:55 ಆಯಿತು. ಇದೆಂತ ಕೇಕಾ? ಇಲ್ಲಿ ಉಂಟು ಲೈಟರ್. ಅವರಲ್ಲಿ ಮೂವಿ ನೋಡ್ತಾ ಇದ್ದಾರೆ, ನಾವಿಲ್ಲಿ ಕೇಕ್ ನೋಡ್ತಾ ಇದ್ದೀವಿ.
ಈಗ ನಮ್ಮ ಫಸ್ಟ್ ಪ್ಲಾನ್ ಹೇಳೋದು ಬೇಡ ಅಲ್ಲ, ಇದು ಮಾಡೋದೇ ಎಕ್ಸಿಕ್ಯೂಷನ್ ಡೈರೆಕ್ಟ್.
ಬೇಡ ಬೇಡ, ಹಾಂ ಇದು ಮಾಡೋದು ನೋಡಿ. ನಾವು ಯಾರಿಗೂ ಫಸ್ಟ್ ಹೇಳಲ್ಲ ಸರಿ.
ಕೇಕ್ ನೋಡಿ, ಕೇಕ್ ನೋಡಿ, ಅಲ್ಫಾನ್ಸೋ ಮ್ಯಾಂಗೋ.
ನಾವು ಪ್ರೊಫೆಷನಲ್ಸ್ ಅಲ್ಲ,
ಇದೆಂತ ಗೀಚಿ ಹಾಕಿದ್ದಾನೆ ಇಲ್ಲಿ?
ಪ್ರೊಫೆಷನಲ್ ಅಲ್ಲ ನಾವು.
ಇದೆಂತ ಆ್ಯನಿವರ್ಸರಿಯ?
ಹ್ಯಾಪಿ ಆನಿವರ್ಸರಿ.
ನಾವು ವಿಡಿಯೋದಲ್ಲಿ ಗಲೀಜು ಮಾಡಿದರೆ ನಮ್ಮನ್ನು ದಯವಿಟ್ಟು ಕ್ಷಮಿಸಿ.
ದಯವಿಟ್ಟು ಕ್ಷಮಿಸಿ, ಕಮೆಂಟ್ ಬಾಕ್ಸಲ್ಲಿ ಎಂತೆಂತ ಅಂತ ಹಾಕ್ಬೇಡಿ, ನಾವು ಪ್ರೊಫೆಷನಲ್ ಅಲ್ಲ.
ಇಲ್ಲ ಸರ್, ನನಗೆ ಇದ್ರಲ್ಲಿರೋದು ಏನೂ ಅರ್ಥ ಆಗಲ್ಲ. ಆದ್ರೆ ಇದನ್ನೆಲ್ಲ ಅಣ್ಣ ಸುಲಭವಾಗಿ ತಗೊಂಡು ಓದ್ತಾನೆ. ಇದ್ರಲ್ಲಿರೋ ಸಿದ್ದರ್ ಹಾಡುಗಳನ್ನೆಲ್ಲ ನಾನು ಇವನ್ನ ಬಿಟ್ಟು ಬರ್ತೀನಿ.
लग जा
गले ये दिल ने हसी रात वो न हो, शायद इस जन्म में मुलाकात हो न हो।
शायद इस जन्म मुलाकात
मुझे चड्डी लग जा गले ये दिल।
Thank you.
Monkey ಮಕ್ಕಳು.
ಭೂತನ
ಏ.
ಅಂಡರ್ಟೇಕರ್ ಎಂಟ್ರಿ.
ಎಂತ?
ಭೂತನ ನಾವು.
ಇಲ್ಲ, ಅಂಡರ್ಟೇಕರ್ ಎಂಟ್ರಿ ಈ ಸಲ.
ಅಂಡರ್ಟೇಕರ್ ಎಂಟ್ರಿ.
ಕ್ಯಾಂಡಲಲ್ಲಿ ಕೊಡಿ.
Happy anniversary.
ಮಕ್ಕಳೆಲ್ಲ ನಮ್ಮ ದಿನವನ್ನು ನೆನಪಿಟ್ಟು ಅದನ್ನು ಸೆಲೆಬ್ರೇಟ್ ಮಾಡ್ತಾರೆ ನೋಡಿ, ಅದರಲ್ಲಿರುವ ಖುಷಿನೇ ಬೇರೆ. ನಾನು ಯಾವಾಗಲೂ ಅವರಿಗೆ ಕಲಿಸಿದ್ದೀನಿ, ಸಣ್ಣ ಪುಟ್ಟ ಯಾವುದೇ ಇರಲಿ, ನಮ್ಮಿಂದ ಜಾಸ್ತಿ ಮಾಡಲಿಕ್ಕೆ ಆಗಲ್ಲ ಅಂತಾದರೂ ಪರವಾಗಿಲ್ಲ, ನಮ್ಮ ಲೈಫಲ್ಲಿರುವ ಸಣ್ಣ ಪುಟ್ಟ ಕ್ಷಣವನ್ನು ನಾವು ಎಂಜಾಯ್ ಮಾಡಬೇಕು, ಅದನ್ನು ಸೆಲೆಬ್ರೇಟ್ ಮಾಡಬೇಕು ಅಂತ ಹೇಳಿ ಅದನ್ನು ಅವರು ಇವಾಗ ತನಕ ಕಂಟಿನ್ಯೂ ಮಾಡ್ತಾ ಇದ್ದಾರೆ. ಯಾರ್ದಾದ್ರೂ ಬರ್ಡೇ ಇದ್ದರೆ ನಮ್ಮ ಮನೆಯಲ್ಲಿ ಅಥವಾ ಏನಾದರೂ ಸಣ್ಣ ಪುಟ್ಟದಿದ್ದರೆ ಅವರಿಗೆ ವಿಶ್ ಮಾಡೋದಿರಲಿ, ಚಿಕ್ಕದು ನಮ್ಮಿಂದ ಆದದ್ದು ಏನಾದರೂ ಕೊಡೋದಿರಲಿ, ಈ ರೀತಿ ಮಾಡಿ ಅವರ ಒಂದು ದಿನವನ್ನು ಸ್ಪೆಷಲ್ ಮಾಡಿ ಅಂತ ಯಾವಾಗಲೂ ನಾನು ಹೇಳಿಕೊಡ್ತೀನಿ ಅವರಿಗೆ. ಅವರು ಅದನ್ನೇ ಮಾಡ್ತಾರೆ. ತುಂಬ ಖುಷಿ ನನಗೆ. ತಿಮ್ಮಿಯನ್ನು ನಾನು ಪ್ರತಿಯೊಂದು ಇದರಲ್ಲೂ ಮಿಸ್ ಮಾಡ್ತೀನಿ. ಅವಳು ಯಾವಾಗಲೂ ಇರ್ತಿದ್ಲು. I miss you Timmi. ನಾವು ಒಪ್ಸಿಕೊಡ್ತಾ ಇದ್ದೀರಾ ನಮಗೆ.
Thank you.
ನೀವೇ ಅದು ನೆನಪು ಅಂತ.
Happiness, happy anniversary, happiness only.
ಏರೆ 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 ಏರೆ. ಆಮಲ್ ಆಮಲ್ ಮರ್ಲೆ ಕೈ ಕೈ ತಿರ್ತು.
ಮರೆ
Thank you, thank you.
Happy anniversary.
Happy anniversary bye.
ತಾನೇ.
Thank you ರೇ.
ನನಗೆ ಬರಬರ ಆನಿವರ್ಸರಿ ಒಂದು
ಕನ್ನಡ ಕನ್ನಡ.
ಇನ್ನು ತುಂಬಾ.
ಒಳ್ಳೆ ಒಳ್ಳೆ ಆನಿವರ್ಸರಿ ಬರಲಿ ಅಂತೆ. ಎಂತ ಮಾತಾಡ್ತಾನೆ ಅವನಿಗೆ ಗೊತ್ತ.
ಅವನಿಗೆ ಕೇಕ್ ತಿನ್ಲಿಕ್ಕೆ.
Thank you Timmi, thank you Timmi, we miss you Timmi.
Hmm.
Okay, mango cake ತುಂಬ ಚೆನ್ನಾಗಿದೆ. ಸ್ವಲ್ಪ ಫ್ರೆಶ್ ಮ್ಯಾಂಗೋ ತಿಂದಂಗೆ ಆಗ್ತಾ ಉಂಟು, ಅಷ್ಟು ಚೆನ್ನಾಗಿದೆ. ಕ್ವಾಲಿಟೀಸ್ ಇದ್ದ ಕ್ವಾಲಿಟೀಸ್ ತುಂಬ ಚೆನ್ನಾಗಿದೆ.
ಹೌದೌದು, ಅವರೇ ಸಜೆಸ್ಟ್ ಮಾಡಿದ್ದು.
ಹೌದಾ?
ಒಳ್ಳೆದುಂಟಲ್ಲ.
ತುಂಬ ಚೆನ್ನಾಗಿದೆ. ಓಕೆ, thank you qualities, ತುಂಬ ಚೆನ್ನಾಗಿದೆ ಕೇಕ್ ಇದು.
ಓ, ಮಲಗಲಿಲ್ಲವಾ?
ಇದನ್ನೇ ಇಲ್ಲ, ಮಲಗುದಿಲ್ಲ ಇವತ್ತು, ಮಲಗುದಿಲ್ಲ.
ಯಾಕೆ? ಯಾವ ಮಲಗಿ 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 ಹೋಗಿ ಮಲಗಿ ಮಲಗಿ ಮಲಗಿ
ಓಯ್, ನೀನು ಯಾಕೆ ಮಲಗಲಿಲ್ಲ?
ಅಂತ.
ನೀನಲ್ಲಿ ತಿರುಗಾಡು ಹೊರಗಡೆ ಆಯ್ತಾ, ನೀನು ಮತ್ತು ಪಜ್ಜು.
ಅಲ್ಲ, ನಾವು ಮನೆ ನೋಡ್ತಿದ್ವಿ, ಲಾಕ್ ಎಲ್ಲ ಅದೆಲ್ಲ.
ಹೌದು, ಎಲ್ಲ ನೋಡ್ಬೇಕಲ್ಲ.
ಓ ಛೇ ಛೇ, ಭಾರಿ ದೊಡ್ಡ ಇಬ್ರು ಜವಾಬ್ದಾರಿಯ ಪುತ್ರರು.
ಮತ್ತೆಂತ
ಮತ್ತೆ ಎಂತ, ಲಾಸ್ಟ್ ನಾವಿಬ್ಬರು ನೋಡ್ಕೊಂಡು ಹೋಗುದು ಮನೆ.
ಹೌದು, ಎಂತ
ಮನೆ.
ಮನೆ ನೋಡ್ಕೊಂಡು ಹೋಗುದು ಅಷ್ಟೇ.
ಮತ್ತೆ
ಆಯ್ತು, ಕೇಕ್ ಕಟ್ಟಿಂಗ್ ಆಯಿತು, ಇನ್ನು ನಾಳೆ ಬಾಕಿ ಉಂಟು. ಎಂತ ಎಂತ ಮಾಡ್ತಾರೆ ಇವರು, ನನಗೆ ಅದೇ ಕಿರಿಕಿರಿ.
ಎಂತ ಬಾಕಿ ಉಂಟು? ನಾಳೆ ಇಲ್ಲ. ಎಂತ ಕಿರಿಕಿರಿ? ನಿಮಗೆ ಖುಷಿ ಆಗಬೇಕು.
ಈ ಚಿಲ್ಲರ್ ಪಾರ್ಟಿಗಳು ಎಂತ ಮಾಡ್ತಾರೆ, ನಾನು ಅದು ಇಲ್ಲದೆ ನನಗೆ ಕಿರಿಕಿರಿ ಆಗುತ್ತೆ ನನಗೆ.
ಈ ನನ್ನ ಮಕ್ಕಳು
ಹೌದು, ಎಲ್ಲ ಮೇಲೆ ಕೆಳಗೆ ಮಾಡಿರ್ತಾರೆ, ಏನಥವಾ ಏದೋ ಒಂದು ಗಡ್ಬಡ್ ಮಾಡಿರ್ತಾರೆ ಅವರು.
ರಗಡ್ ತೆಗ್ದಿರ್ತಾರೆ.
ಇಲ್ಲ,
ಅದು ಚಿಲ್ಲರ್ ಪಾರ್ಟಿ ಹೆಡ್ ಹೋಗಿದಾರಲ್ಲ ದುಬೈಗೆ.
ದುಬೈ ಹೋಗಿದೆ ಅಲ್ಲ, ಸ್ವಲ್ಪ ಇನ್ಸ್ಟ್ರಕ್ಷನ್ಸ್ ಕೊಡ್ಲಿಲ್ಲ.
ಹಾ, ಅವರಿದ್ದರೆ ಒಂದು ಆರ್ಡರ್ ಅಲ್ಲಿ ಎಲ್ಲ ಆಗ್ತಿತ್ತು.
ಅದು ಹೆಡ್ ಸ್ವಲ್ಪ ಸ್ಲೋ ಆದರೂ ಕೂಡ.
ಹಾ, ಆದ್ರೂ ಅದರ ಟೀಮ್ ಮೆಂಬರ್ ಸ್ವಲ್ಪ ಫಾಸ್ಟ್ ಇದ್ದಾರಲ್ಲ.
ಹೌದು, ಹಾಗೆ ಹಾಗೆ ಆಗುತ್ತೆ ಸ್ವಲ್ಪ.
ಹೌದೌದು, ಮತ್ತೆ ಇನ್ನೇನಿಲ್ವಾ?
ಅದು ನಿಜವಾಗಿ ಸ್ಲೋನೇ ಅದು.
ಓಕೆ, ಈಗ ನಾವು ನೋಡೋಣ, ನಾಳೆ ವೆಯ್ಟ್ ಮಾಡೋಣ. ಸುಮಾರು ಸರ್ಪ್ರೈಸ್ ಉಂಟಂತೆ, ಹಾಗೆ ಏನೆಲ್ಲ ಸರ್ಪ್ರೈಸ್ ನೋಡೋಣ ಬೆಳಿಗ್ಗೆಯಿಂದ
ಹ್ಮ್ ಹ್ಮ್ ಹ್ಮ್
ಇವತ್ತು ತುಂಬ ಒಂದು ಸರ್ಪ್ರೈಸ್ ಸಿಕ್ತಲ್ಲ ನಮಗೆ ಆಗ
ನೋಡೋಣ ಏನಂತೇಳಿ. ಅದು ನೆಕ್ಸ್ಟ್ ಹೇಳ್ತೀನಿ ಏನು ಇವತ್ತೇನು ಸಿಕ್ತು ಸರ್ಪ್ರೈಸ್ ಅಂತ ಹೇಳಿ ನಾನು ನಿಮಗೆ ನಾಳೆ ಹೇಳ್ತೀನಿ.
ಅಲ್ವಾ ಬಜ್ಜು?
ನಾಳೆ ಆಯಿತಾ?
ಹ್ಮ್.
Okay, bye bye, good night.
bye.
ಮಲಗಿ ಹೋಗಿ, ಲೇಟ್ ಆಯಿತು.
ಕಾಫಾ
ಕಾಫಿಯ ರೂಮ್ ಅದು
ಎಂತ?
ಅವನಿಗೆ ಸ್ವಲ್ಪ ಓಪನ್ ಇಡೋದು, ಮತ್ತು ತುಂಬ AC ಎಲ್ಲ ಇರುತ್ತಲ್ಲ ಇಲ್ಲಿ, ಚಳಿ ಆಗುತ್ತೆ, ಅದಕ್ಕೆ ಅಲ್ಲಿ ಮಲಗಿಸೋದು. ಓಕೆ, ಗಂಟೆ ಆಯ್ತು ಇವಾಗ. ಎಷ್ಟಾಯಿತು?
ಎಷ್ಟು? 2 ಗಂಟೆ, ಕರೆಕ್ಟ್ 2 ಗಂಟೆ ಆಯಿತು.
2 ಗಂಟೆ ಆಯಿತು. ನೀವು ನನಗೆ ವಿಶ್ ಮಾಡಿದ್ರಾ ಹೇಳಿ ಫಸ್ಟಿಗೆ.
ನಾವೆಂತ ವಿಶ್ ಮಾಡ್ದು? ನೀನು ವಿಶ್ ಮಾಡಿದ್ಯಾ?
ನಾನು ಅದಕ್ಕೆ ಈಗ ಮಾತಾಡ್ತಿದ್ದೀನಲ್ಲ, ನೀವು ಅಲ್ಲೆಲ್ಲ ಇದು ಮಾಡಿದ್ರಿ, ಯಾವಾಗಲೂ ವಿಶ್ ಮಾಡ್ತೀರಿ, ಈ ಸಲ ವಿಶ್ ಮಾಡಿದ್ರಾ?
ಓ ಶೇ, ನಿನಗೆ ಈಗ ನೆನಪಾಯ್ತಲ್ಲ.
ಅದು ಈಗ ಅಜ್ಜಿ ಆದಮೇಲೆ ಹಾಗೇನೆ ಆಗೋದು ನಿಮಗೆ, ಪ್ರಾಯ ಆದಮೇಲೆ.
ಹಾಂ, ಹೌದಾ? ಹೌದಾ? ಯಾರು ನನಗೆ? ನನಗೆ ಫ್ರೈ ಆದಮೇಲೆ ಹಾಗೆ ಆಗೋದಲ್ಲ, ಸ್ವಲ್ಪ ಸ್ವಲ್ಪ ನೆನಪೆಲ್ಲ ಕಮ್ಮಿ ಆಗುತ್ತೆ. Correct correct.
ನೀವು ನನಗೆ ವಿಶ್ ಮಾಡಿದ್ರಾ?
ನನಗೆ ನೆನಪಿಲ್ಲ, ಅಜ್ಜ ಆಯ್ತಲ್ಲ ನಾನು. ನಿನಗೆ ನೆನಪಿರ್ಬೇಕಲ್ಲ, ನೀನು ಯಾಕೆ ವಿಶ್ ಮಾಡೋದಿಲ್ಲ ಹೇಳು?
ನಾನು ಅದಕ್ಕೆ ಬಂದಿತ್ತು,
ಹೇಳು ಹೇಳು. ನೋಡಿ,
ಈಗ ಎಂತ ವಿಶ್ ಮಾಡೋದಿಲ್ವಾ?
ಹ್ಯಾಪಿ ಆನಿವರ್ಸರಿ ಬಾಬು.
ಓಕೆ, ಇನ್ನು
ಈಗ ನೀನು ಯಾವಾಗ ವಿಶ್ ಮಾಡ್ತೀಯಾ?
ನೀವು ಮಾಡಿದ್ರಲ್ಲ ಅಷ್ಟೇ.
ಕುಳ್ಳಿ.
Happy anniversary.
Thank you.
Okay, ಇನ್ನು ಮಲಗ್ತೀವಿ ನಾವು. ಲೇಟ್ ಆಯಿತು, ಗಂಟೆ 2 ಆಯಿತು. ನಿದ್ದೆ ಬರ್ತಾ ಉಂಟು ಜೋರು. ನಾಳೆ ಬೆಳಿಗ್ಗೆ ಕೂಡ ಏಳಬೇಕು. Okay, good night.
ಎಂತ ಮಾಡುದು ನೀವು ಬೆಳಿಗ್ಗೆ ಬೆಳಿಗ್ಗೆ?
ಅಂದರೆ ಇವತ್ತು ದಿನ ಅಲ್ವಾ?
ಹಾ,
ಅದಕ್ಕೆ ಬೆಳಿಗ್ಗೆ ಬೆಳಿಗ್ಗೆ ಮೇಕಪ್ ಮಾಡಲಿಲ್ಲ ನಾನು.
ನಿಮಗೆ ಬೇಕಾ ಬೇಡ ಅಮ್ಮ,
ಬೇಡವಾ? ಛಾ,
ಅದೆಲ್ಲ ಸುಮ್ಮನೆ ನಿಮಗೆ.
okay Roy, point to be noted Roy. ನಾನು ಇವತ್ತಂದರೆ ರೀಲ್ ಮೊನ್ನೆಯಿಂದ ಮಾಡಬೇಕು ಅಂತೇಳಿ ಒಂದು ಎನಿಸಿದ್ದೆ, ಆಗಿರಲಿಲ್ಲ. ಹಾಗೆ ಇವತ್ತು ಮಾಡೋಣ ಅಂತೇಳಿ ಎನಿಸಿದ್ದೀನಿ ಒಂದು. ಮತ್ತು ಇನ್ನೊಂದು ಎಂಥದ್ದು ಹೊರಗಡೆ ನಿಲ್ಲಿ ಕೇಳಿದ್ದಾರೆ ಮಕ್ಕಳು, ರುವಿನೂ ಎಲ್ಲ. ಈಗ ಹೊರಗಡೆ ಹೋಗಿದ್ದಾನೆ ಅವನು. ನಾನು ಅವನು ಬರುವಾಗ ನಾನು ಹೊರಗಡೆ ನಿಲ್ಲಬೇಕಂತೆ, ಯಾಕೆ ಗೊತ್ತಿಲ್ಲ. ಅದಕ್ಕೆ ಎಲ್ಲ ಕರ್ಕೊಂಡು ಹೋಗ್ತಾನೆ ಇರಬೇಕು ನನಗೆ. ಮತ್ತು ಡ್ಯಾಡಿಗೆ ಹೇಳಿದ್ದಾನೆ, ಪಪ್ಪನಿಗೆ.
ಪನಿಗೆ.
ಹಾಗೆ ಅದಕ್ಕೆ ಕೂಡ ರೆಡಿ ಮಾಡ್ತಾ ಇದ್ದೀನಿ, ಎರಡು ಕೂಡ ಒಟ್ಟಿಗೆ ಆಗಲಿ ಅಂತ. ಲಿಪ್ಸ್ಟಿಕ್ ಮತ್ತೆ ಹಾಕೋಣ.
ಈಗ ಎಂತ ಮಾಡ್ತೀರಾ?
ಕಾಫಿ ಕುಡಿಲಿಕ್ಕೆ ಉಂಟು.
ಈಗ ಎಂತ ಮಾಡ್ತೀರಾ?
ಇವಾಗ ಕಾಫಿ ಎಲ್ಲ ಕುಡಿದು ಆಮೇಲೆ ಇದು ಮಾಡೋದೆಂತ, ಒಂದು ರೀಲ್ ಮಾಡೋದು, ಆಮೇಲೆ ಹೊರಡೋದು.
ಓಕೆ.
ಇವ್ರು ನೋಡಿ ಮಾಡ್ತಾರೆ. ಇವ್ರಿಗೆ ಯಾವಾಗ ಆಗುತ್ತೆ ಅಂತ ಆಗಿದೆ ಅಂತ ಇಲ್ಲಿ ಮಂಗ.
ನೀನು ಮಂಗ ಪೆಂಗ.
ಓಕೆ, ಇದು ಸೀರೆ ಉಟ್ಟಿದ್ದೀನಿ. ಇದು ಅವತ್ತು ಕೂಡ ನಾನು ಫಂಕ್ಷನ್ಗೆ ಉಟ್ಟಿದ್ದೆ, ಇದರಲ್ಲೇ ಮಾಡೋಣ ಅಂತ ಹೇಳಿ. ಹಾಗೂ ಇವರು ಕುರ್ತಾ ಕುರ್ತಾ ಕುರ್ತಾ
ಕುರ್ತಾ ಪಜಾಮ ಒಲ್ಲೆ ಒಲ್ಲೆ.
ಓಕೆ, ಆಯಿತು ನಮ್ಮದು. ಇವಾಗ ಇದಕ್ಕೆ ಹೋಗೋದು.
ಇವತ್ತು ನಮಗೆ ಮಧ್ಯಾಹ್ನಕ್ಕೆ ಇದು ಎಂತ ಬೀಟ್ರೂಟ್ ಪಲ್ಯ ಮತ್ತು ಇದು ಕೋಕೋನಟ್ ಸಾರು, ಇದು ಕೋಕಮ್ ಸಾರು ಮತ್ತು ಇದು ಎಂತ ಆಮ್ಲೆಟ್.
ಆಮ್ಲೆಟ್, ಹಾಂ ಕೋಕಮ್ ಆಮ್ಲೆಟ್.
ಹಾಗೆ ಒಬ್ಬೊಬ್ಬರಿಗೆ ಎರಡು ಎರಡು ಆಮ್ಲೆಟ್ ಹಾಗೆ ಮಾಡಿ ಕಟ್ ಮಾಡಿ ಕೊಡುವುದು ಮಕ್ಕಳಿಗೆ.
ಈಸಿ ಆಗ್ತದಲ್ಲ.
ಹೌದು,
ಮತ್ತು ಸ್ಪೆಷಲ್ ಎಲ್ಲ ಸಂಜೆಗೆ.
ಸ್ಪೆಷಲ್ ಎಲ್ಲ ಸಂಜೆಗೆ.
ಬೀಟ್ರೂಟ್ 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 ಇಷ್ಟು ಮಾತ್ರ ಇರುದಾ? ಖಾಲಿ ಆಯ್ತಾ ಬೀಟ್ರೂಟ್?
ಎಂತ? ಹಾಂ, ಬೀಟ್ರೂಟ್ ಊಟ ಮಾಡಿದಿರಲ್ಲ ಎಲ್ಲರೂ?
ನೋಡಿ ಇಲ್ಲಿ ಉಂಟು ಫುಲ್ ಸೆಟಪ್.
ಹ್ಞೂ.
ನಮ್ಮದು ಯಾವ ಥರ ಸ್ಪೆಷಲ್ ಡೇ ಇದ್ದರೆ ನಮಗೆ ಅಡುಗೆ ರೂಮಲ್ಲಿ ಕೂಡ ಹೋಗಲಿಕ್ಕೆ ಬಿಡಲ್ಲ, ಏನು ಕೆಲಸ ಕೂಡ ಮಾಡಲಿಕ್ಕೆ ಬಿಡಲ್ಲ. ನಮ್ಮ ಮನೇಲಿ ಅದೇ ಸ್ಪೆಷಲ್, ಎಲ್ಲರಿಗೂ ನಾವು ಒಳ್ಳೆ ರೀತಿ ಟ್ರೀಟ್ ಮಾಡ್ತೀವಿ. ಇವತ್ತು ಫುಲ್ ಅಮ್ಮನೇ ನೋಡ್ತಾ ಇದ್ದಾರೆ ಅಡುಗೆ ರೂಮ್ ಇದೆಲ್ಲ, ಹೊರಗಡೆದೆಲ್ಲ ಮಕ್ಕಳು ನೋಡ್ತಾ ಇದ್ದಾರೆ. Good morning,
Good morning.
Good afternoon ಎಲ್ಲರಿಗೂ. ಓಕೆ, ಇವಾಗಷ್ಟೇ ಊಟ ಎಲ್ಲ ಆಯಿತು. ಊಟ ಎಲ್ಲ ಆಗಿ ನಾವು ಹೊರಟಿದ್ದೀವಿ. ವಿನು ಅಂಥದ್ದು ಸರ್ಪ್ರೈಸ್ ಅಂತೆ, ನಾನು ಅವಾಗ ಹೇಳಿದೆ ನೋಡಿ, ಎಲ್ಲೋ ಕರ್ಕೊಂಡು ಹೋಗ್ತಾನೆ
ವೀನು ಮತ್ತೆ ಕ್ಲಾರು ಸರ್ಪ್ರೈಸ್ ಅಂತೆ.
ವಿನು, ಎಲ್ಲೋ ಕರ್ಕೊಂಡು ಹೋಗ್ತಾನಂತೆ ನಮಗೆ.
ಕ್ಲಾರು ಸರ್ಪ್ರೈಸ್
ಹಾಗೆ ನೋಡೋಣ ನಮ್ಮ ಮಗಂದು ಏನು ಸರ್ಪ್ರೈಸ್ ಅಂತ ಹೇಳಿ. ಆಗದಿಂದ ಕೂತ್ಕೊಂಡಿದ್ದೀನಿ ನಾನು ಇದರಲ್ಲಿ,
ಎಂತ
ಯೂಸ್ ಆಗೋದು.
ಇಬ್ಬರಿಗೆ ಕೂಡ, ನನಗೆ ಮತ್ತು ಅವರ ಅಪ್ಪನಿಗೆ. ನೀವು ಯಾಕೆ ಇಬ್ಬರು ಬಂದಿದ್ದಾರೆ ನಂಗೆ ಗೊತ್ತಿಲ್ಲ. ಇದು ಕರಡಿ ಕರಡಿ
ಸರ್ಪ್ರೈಸ್ ನೋಡ್ಲಿಕ್ಕೆ ಬಂದದ್ದು.
ಓಂಗೆಲ್ಲ ಇಬ್ರು ಓಂಗೆಲ್ಲ ಸದಿಲ್ಲ ಅದು.
ಶಿವಪೂಜೆಯಲ್ಲಿ ಕರಡಿ ಕರಡಿ ಬಿಟ್ಟಂಗೆ.
ನಾವು ಸರ್ಪ್ರೈಸ್ ನೋಡ್ಲಿಕ್ಕೆ.
ನಮ್ದು ಆನಿವರ್ಸರಿ, ನಾವು ಇಬ್ರು ಅಲ್ಲಿ ಹಿಂದ್ಗಡೆ ಕೂತ್ಕೊಳ್ಬೇಕು ಚೆನ್ನಾಗಿ. ನೋಡಿ ಅವರು ಅಲ್ಲಿ ಕೂತ್ಕೊಂಡಿದ್ದಾರೆ ಅವರು.
ಏ ಗಾಡಿ ನಿಲ್ಸ, ಗಾಡಿ ನಿಲ್ಸ, ಸೈಡಿಗೆ ಗಾಡಿ ನಿಲ್ಸ.
ಗಾಡಿ ಸಹ ಒಬ್ಬ ಮುಂದೆ ಒಬ್ಬ ಹಿಂದೆ. ಹೋಗಿ ಹೋಗಿ.
ನಾ ಮುಂದೆ ಕೂತ್ಕೊಳ್ತೇನೆ.
ನಾನು ಮುಂದೆ, ನಾವೊಂದೇ, ನಾವೊಂದೇ,
ನಾ ಮುಂದೆ, ನಾನು ಮುಂದೆ, ನಾವು ಇಬ್ರು ಮುಂದೆ ಕೂತ್ಕೊಳ್ಳೋ.
ಅಲ್ಲಿ ಪಜ್ಜಿ ಒಬ್ಬನೇ ಮಾಡ್ತಾ ಇದ್ದಾನೆ ಪಾಪ ಕೆಲಸ.
ಎಲ್ಲಿ
ಇಲ್ಲಪ್ಪ, ನಾ ಈಗ
ನಾವು
ನಾವೆಲ್ಲ ಮಾಡಿ ಬಂದದ್ದು
ಡೆಕೋರೇಷನ್ ಪೇಂಟಿಂಗ್ ಮಾತ್ರ ಉಂಟು, ಹಾಕಿ
ಹಾಕಿ ಬಂದಿದ್ದು.
ಡೆಕೋರೇಷನ್.
ಬಂದಿದ್ದೇವೆ. ಲೈಟಿಂಗ್ ಕೆಲಸ ಮಾತ್ರ ಅವನಿಗೆ ಉಂಟು ಈಗ, ಬೇರೆ ಎಲ್ಲ ನಾವು.
ಡೆಕೋರೇಷನ್ ಮಾತ್ರ ಪೆಂಡಿಂಗ್ ಉಂಟು, ಲೈನ್ ಮಾಡಿ ಬಂದೆ.
ಹೌದು,
ಲೈಟಿಂಗ್ ಇದ್ದಾರೆ ಅವನಿಗೆ ಅಲ್ಲ ಕೆಲಸ, ಬೇರೆ ಎಲ್ಲ ಬೆಲೂನ್ ಎಲ್ಲ ಹಾಕ್ಲಿಕ್ಕೆ ಉಂಟು ಈಗ, ಮತ್ತೆ ಹೋಗಿ
ಓಕೆ ಓಕೆ ಮಾಡಿ. ಇವತ್ತು ಆಗ್ಬೋದಾ ನಮ್ದು ಆನಿವರ್ಸರಿ ಸ್ಟಾರ್ಟ್ ಆಗ್ಬೋದಾ?
ಎಂತ ಮತ್ತೆ
ಆಗ್ತದಪ್ಪ, ಟೈಮಿಗೆ ಸ್ಟಾರ್ಟ್ ಆಗ್ತದೆ.
ಓಕೆ ಓಕೆ, ಈಗ ರಪಕ್ಕ ಹೋಗಿ ರಪಕ್ಕ ಬರಬೇಕು ಮಾತ್ರ, ಲೇಟ್ ಆಯ್ತು.
ಆಯ್ತಪ್ಪ.
ಹೊಸ
ಪಾರ್ಕಿಂಗ್ ಇಲ್ಲ, ಅದಕ್ಕೆ ನಾವು ಇದು ತೆಗಿತಾ ಇದ್ವಿ. Reserved parking. ಟಣ್. Madhyama Kutumbha ಆನಿವರ್ಸರಿಗೆ ರಿಸರ್ವ್ ಮಾಡಿದ್ದು ನಾವು. ನಿಮ್ಮ ಆನಿವರ್ಸರಿಗೆ ನಾನು ರಿಸರ್ವ್ ಮಾಡಿದ್ದು ನೆನಪಿರ್ಲಿಲ್ಲ, ಅದೇ ಅಷ್ಟೇ.
ಹೌದಾ, ಇನ್ನೇನಿಲ್ವಾ?
ಹೌದು,
ನೀನದು ತೆಗ್ದ್ಯಾ?
ಅದು ರಿಸರ್ವ್ ನಾನೇ ಮಾಡಿದ್ದು. ಹಾ,
ಎಲ್ಲಿ ಗೊತ್ತಿಲ್ಲ, ಹೋಗ್ತಾ ಇದ್ದೀವಿ. ಎಂತದ ಎಲ್ಲಿಯ ಎಂತದ್ ಮಾಡ್ಬೇಕಾ?
ನಿಮ್ಗೆ ಈಗ ಎಲ್ಲಿ ಡ್ರೆಸ್ ಬೇಕು ಅಲ್ಲಿ ತಗೊಳ್ಳಿ.
ಎಂತ
ಯಾವುದು ಡ್ರೆಸ್ ಬೇಕು ನಿಮ್ಗೆ ತಗೊಳ್ಳಿ.
ಯಾರಿಗೆ? ನನಗೆ ಮಾತ್ರ ಡ್ರೆಸ್ ತಗೊಳ್ಳಿಕ್ಕ?
ಎಲ್ಲೋಗುದು ಎಲ್ಲ?
ಮೇಲೆ ಹೋಗೋಣ, ಮೇಲೆ
ಹಾ, ಮ್ಯಾಕ್ಸ್ ಹೋಗೋದು.
ವೆಬ್ಸೈಟ್ ಹೋಗೋಣ.
ಹಾ.
ಇವತ್ತು ನಾವು ತಂದೆ ತಾಯಿಯಾಗಿ ಎಷ್ಟು ಖುಷಿಯಲ್ಲಿದ್ದೀವಿ ಅಂದರೆ, ನಾವು ನಮಗಾಗಿ ಡ್ರೆಸ್ಸನ್ನು ತೊಗೊಳ್ಬೋದು, ಆದರೆ ಮಕ್ಕಳು ನಮ್ಮದು ದೊಡ್ಡವರಾಗಿ ನಮಗೆ ಕೊಡಿಸೋದ್ರಲ್ಲಿ ಉಂಟು ನೋಡಿ ಆ ಸಂತೋಷ. ಅದು ನನಗೂ ಸಿಕ್ಕಿದೆ, ನಿಮಗೆಲ್ಲರಿಗೂ ಸಿಗಲಿ. ಅದು ನಾವು ಹೇಳಿ ಪ್ರಯೋಜನನೇ ಇಲ್ಲ ಅಲ್ವಾ?
ಟೆನೆನ್ ಟೆನೆ ಟೆನೆನೆ. ಒಳ್ಳೆ ಉಂಟು, ಒಳ್ಳೆ ಉಂಟು, ತುಂಬ ಒಳ್ಳೆ ಉಂಟು.
मुझे लेकर
ಆಯ್ತಾ ಶಾಪಿಂಗ್ ಎಲ್ಲ?
Hi hi hi.
ನನಗೆ ಸಿಕ್ತು. ನನಗೆ ಮಾತ್ರ ಅಲ್ಲ, ನನ್ನ ಹಸ್ಬೆಂಡಿಗೆ ಕೂಡ ಉಂಟು.
ಇಬ್ಬರಿಗೆ ಅವನು ತಕೊಂಡು ಕೊಟ್ಟ ಅಲ್ಲ.
ಹಾ.
ಏನೆಲ್ಲ ಉಂಟು ಮನೆಗೆ ಹೋಗಿ ತೋರಿಸಿ.
ಹೌದು, ಎಂತ ಉಂಟು ಮನೆಗೆ ಹೋಗಿ ತೋರಿಸ್ತೇನೆ, ಹಾಕಿ ತೋರಿಸ್ತೇನೆ. ಇವತ್ತಲ್ಲ, ನಾಳೆ. ನಾಳೆ ಆಯ್ತು, ಇವತ್ತಾಗಲ್ಲ. Thank you Vinu.
American Express card.
ಜಾಸ್ತಿ ನಾನು
Thank you Raya.
ಏನೋ ಆಫರ್ ಆಫರ್
Okay, shopping ಇತ್ತು ನಮ್ಮದು. ನಿಮಗೆ ಎಂತ ಖುಷಿ ಸಿಕ್ತು ಹೇಳಿ ಈಗ ಬಂದು?
ನಾವು ಎಲ್ಲ ನೋಡಿ ಖುಷಿ ಪಟ್ಟೆ.
ನೋಡಿ.
ನೋಡಿಯಾ, ನೋಡಿ
ಅಂದ್ರೆ ಯಾವುದೆಲ್ಲ ಒಳ್ಳೊಳ್ಳೆ ಕಲೆಕ್ಷನ್ ಬಂದಿದೆ, ಬಟ್ಟೆ ಕಲೆಕ್ಷನ್
ಸರೌಂಡಿಂಗ್ ನೋಡಿ.
ಬಾರಿ ನೋಡಿದ್ಯಾ? ಒಂದಾದ್ರೂ ಬಟ್ಟೆ ನೋಡಿದ್ಯಾ ನೀನು?
ನೋಡಿದೆ ನಾನು, ತುಂಬಾ ಬಟ್ಟೆಗಳು ನೋಡಿದೆ.
ಅಲ್ಲ, ಇವರಂತ ಇಲ್ಲಿ ನಿಂತು ಮಾಡ್ತಾ ಇದ್ದಾರೆ ಎಲ್ಲ ಅಡ್ಡ ಅಡ್ಡ ರೋಡಲ್ಲಿ. ಓಕೆ, ಈಗ ಇಲ್ಲಿಂದ ನನಗೆ ಏನಾದರೂ ಕುಡಿಬೇಕು ಈಗ.
ಅದೇ ಕಾಫಿಗೆ ಹತ್ರ.
ಕುಡಿದು ಕುಡಿದು ಮಜಾ ಮಾಡೋಣ.
ಇವತ್ತು ರಾತ್ರಿ ಕಾಫಿ ಕುಡಿಯುವ, ಕಾಫಿ ಚಾ.
ಮನೆಯಲ್ಲೆಲ್ಲರನ್ನು ಬಿಟ್ಟು ನಾವಿಲ್ಲಿ ತಿರುಗಾಡ್ತಾ ಇದ್ದೀವಿ. ಆನಿವರ್ಸರಿ ನಮ್ಮದು, ಮನೆಯಲ್ಲಿ ಅವರೆಲ್ಲ ಬಂದಿದ್ದಾರೆ, ನಾವು ಇಲ್ಲಿ ತಿರುಗಾಡ್ತಾ ಇದ್ದೀವಿ. ಅವಸ್ಥೆ ನಮ್ಮದು. ಈ ವಿನುಯಿಂದ ಆಗಿದ್ದೆಲ್ಲ.
ನಾನೆಂತ ಮಾಡಿದ್ದೆ?
ಲಾಸ್ಟ್ ಟೈಮಲ್ಲಿ ಹೋಗೋಣ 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 ಮಮ್ಮಿ ಹೋಗೋಣ ಅಂತ ಹೇಳಿ ಅದರಿಂದ ಬಚಾವಾದ್ವಿ ನಾವು,
ಪರವಾಗಿಲ್ಲ ಬಿಡಿ, ಕುಕಿಂಗ್ ಎಲ್ಲ ಏನು ಮಾಡ್ಲಿಕ್ಕಿಲ್ಲ ಅಲ್ಲ.
ಹಾ.
ಇಲ್ಲರ ಗತಿ.
ಚಹಾ ಸಿಗ್ತದೆ, ನಾವು ಮುಂಚೆ ಬರ್ತಿದ್ವಿ, ಅದಕ್ಕೆ ಇಲ್ಲಿ ಇನ್ನೊಮ್ಮೆ ಬಂದು ಮಂಗಳೂರಿಗೆ ಬರುದಿಲ್ಲ ಅಲ್ಲ, ಅಪರೂಪ ಬರುದಲ್ಲ, ಅದಕ್ಕೆ ಇಲ್ಲಿ ಬಂದು ಕುಡಿಯುದು ಈಗ. ನಮ್ಮ ಜೊತೆಯಲ್ಲಿ ವಿನ್ಯಾಸ್ ಕೂಡ ಜಾಯಿನ್ ಆಗಿದ್ದಾನೆ, ವೈಲ್ಡ್ ಕಾರ್ಡ್ ಎಂಟ್ರಿ. ಇದು ವಾಟರ್ ಚಾಯ್. ಓಕೆ ಓಕೆ ಅಲ್ಲ,
ಮಗದ ಸೆಕೆಂಡ್ ಅಲ್ಲಿ.
ಸ್ವಲ್ಪ ಇಲೈಚಿ ತರನೇ ಉಂಟು, ಬಟರ್ ಏನಷ್ಟಿಲ್ಲ.
ಓಕೆ, ನನಗೆ ಸಿಕ್ತು ಕಟ್ಲೀಟ್ ಕಟ್ಲೀಟ್ ಕಟ್ಲೀಟ್. ಇದು ರೋಲ್ ನಿಮ್ದಾ?
ಹಾಂ ಹೌದು,
ಒಂದು ತಗೊಳ್ಳಿ.
Thank you.
ಬಟಟಿಯಾ ನಿಮ್ಮದು?
ಹಾಂ ಹ್ಞೂ,
ಚೆನ್ನಾಗಿದೆಯಾ? ಇಲ್ಲಿ ನಾವು ಯಾವಾಗಲೂ ಇಲ್ಲಿ ಈ ಸೈಡ್ ಇರುವಾಗ ಇಲ್ಲಿಗೆ ಬರ್ತಿದ್ವಿ, ತುಂಬ ಚೆನ್ನಾಗಿರುತ್ತೆ ಅವರದ್ದು. ನಂದು ಕಟ್ಲೆಟ್, ನನಗೆ ಬಟರ್ ಕಾಫಿ.
ನಿಂಗೆ ಬರಲಿಲ್ಲ ಕಾಫಿ?
ಇಲ್ಲ, ಬರಲಿಲ್ಲ.
ಅಲ್ಲೇ. Hi bye.
Hi bye.
Hi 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 Vinyas.
ಯಾವ ರೇಕ್ಸು ಯಾವ ರೇಕ್ಸು
ಇಲ್ಲ, ಸ್ವಲ್ಪ ವೇಟ್ ಮಾಡು.
ಓಕೆ, ಈಗ ಹೊರಡುದು. ಎಲ್ಲ ಟೀ ಬಿ ಕೂ ಟೀ ಎಲ್ಲ ಕುಡ್ದಾಯ್ತಾ?
ಆಯ್ತಾಯ್ತು.
ಊಟದ ಟೈಟ್ ಆಯ್ತಾ?
ಆಯ್ತು.
ಇಲ್ಲ, ಕ್ಲಾರದ್ದು ಸೌಂಡ್ ಇಲ್ಲ.
ಹಾ,
ಕ್ಲಾರಿಗೆ ಸಾಕಾಗ್ಲಿಲ್ವಾ ಅಂತ.
ಅದು ಅವನಿಗೆ ಇಷ್ಟ ಆಗ್ಲಿಲ್ಲ ಅಂತೆ, ಅದು ಅರ್ಧ ಫ್ರೈ ಅಂತ.
ಫ್ರೈ ಅದೇ ಫ್ರೈ.
ಅರ್ಧ ಅವನು.
ಯಾವುದು?
ಸೆಕೆಂಡ್ ಟೈಮ್ ಬರ್ತೇನೆ.
ಗಾಡಿ.
ಎಗ್ ಮತ್ತೆ
ನೀನು ಎಗ್ ತಗೊಂಡ್ಯಾ? ನಮ್ಮ ಕಟ್ಲೆಟ್ ತಗೊಂಡೆ, ಚೆನ್ನಾಗಿತ್ತು ಕಟ್ಲೆಟ್.
ಹೌದಾ? ಸಮೋಸ ಕೂಡ ಅಷ್ಟು ಒಳ್ಳೆ.
ಸೂಪರ್ ಇತ್ತು ಕಟ್ಲೆಟ್, ಸೂಪರ್ ಇತ್ತು. ಅದೇ ತಗೊಳ್ಬೇಕಿತ್ತು ಕಟ್ಲೆಟ್, ಒಳ್ಳೇದಿತ್ತು. ಓಕೆ, ಈಗ ಇದು ಹೋಗುವ ಮನೆಗೆ. ವಿನ್ಯಾಸ್ ಕೂಡ ಬಂದ. ವಿನ್ಯಾಸದ ಸ್ಟಾರ್ಟರ್ ಉಂಟಂತೆ ಮಾಡ್ಲಿಕ್ಕೆ. ಅವನು ಇಲ್ಲಿ ನಮ್ ಜೊತೆ ಇದ್ದಾನೆ. ಎಂತ ಸ್ಟಾರ್ಟರ್ ಮಾಡ್ತಾನ ನಮ್ಗೆ ಗೊತ್ತಿಲ್ಲ. ಸ್ಟಾರ್ಟ್ ಮಾಡ್ತಾನ ಅಥವಾ ಅಲ್ಲೇ ಟುರ್ ಆಗುತ್ತಾ ಅಥವಾ ಟುರ್ ಅದೇ ಎಂಡರ್ ಮಾಡ್ತಾನ ಅಂತ ಹೇಳಿ.
ಎಂಟರ್ ಮಾಡ್ತಾನೆ.
ಒಂದು ಟ್ರ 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 ಮಾಡ್ತಾನೆ.
ಹೌದು.
<laughs>
ಓಕೆ, ಇವಾಗ ಹೋಗುವ ಮನೆಗೆ. ಬೇಗ ಕರ್ಕೊಂಡು ಹೋಗು ವಿನೋ, ಲೇಟ್ ಆಯ್ತು.
ನಾವು 5 ಗಂಟೆ ಲಿಮಿಟ್ ಇಟ್ಟಿದ್ದು.
ಹೌದು, 6 ಗಂಟೆ ಆಯ್ತು.
ಇಲ್ಲಿ 6
ನಾನು ಹೇಳಿದಲ್ಲ 5:30 6 ಗಂಟೆ ಆಗುತ್ತೆ ಅಂತ.
ಪಜ್ಜು ಬೈದಾನೆ ನಮ್ಮ ಎಂಪ್ಲಾಯರ್.
ಪಾಪ.
ನಿಮ್ಗೆ ಓಡಿಸ್ತಾನೆ ಮತ್ತವ.
ಹಾ, ಈಗ ಶುರು ಮಾಡ್ತಾನೆ ನೋಡಿ, ಹೋಗಿದ್ದೆ.
ಅಲ್ಲ.
6 4 ಮಾರ್ರೆ.
ಇವಾಗನೇ ನೈಸ್ ಕ್ಯಾಟ್ರಸ್ ಅವ್ರದ್ದು ಬಂತು. ಬಂತ ಅವ್ರದ್ದು?
ಇಲ್ಲ.
ಎಲ್ಲಿ ಉಂಟು? ಮತ್ತೆ ಗಾಡಿ ಗಾಡಿ ಹಾ. ಆಯ್ತಾ ನಿಂದು ಪಜೇಶ್? ಆಯ್ತಾ ಕ್ಲೀನಿಂಗ್? ಓ ಪಜೇಶ್, ಗುಡ್ ಮಾರ್ನಿಂಗ್. ನಿಮ್ದಾಯ್ತಾ ಎಲ್ಲ ಡೆಕೋರೇಷನ್ ಆಯ್ತಾ? ಅಷ್ಟೇ ಮಾಡಿದ್ಯಾ? ಛೇ.
ಓಕೆ, ನಾವು ಬರುವಾಗ ಊಟ ಎಲ್ಲ ನೋಡಿ ಅಮ್ಮ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರಂತೆ ಊಟ. ಎಮ್ಮೆ ಅಂತ ಹೇಳ್ತಾ ಇದ್ರು ನಮ್ಗೆಲ್ಲ ರೆಡಿ ಮಾಡಿ ಪ್ಯಾಕ್ ಮಾಡಿ ಎಲ್ಲ ಇಟ್ಟಿದ್ದೀವಿ ಅಂತ.
ಕಫ ಬಂತ? ಕಫ.
ಯಾರಿಗೂ?
ಕಫ ಕಫ.
ಎಲ್ಲಿ ಚಾಲಂತೀಯ?
ಓಕೆ, ಎಲ್ಲ ರೆಡಿ ಉಂಟು. ಏನೆಲ್ಲ ಇವತ್ತು ಇದೆಲ್ಲ ಎಂತ ಮತ್ತೆನೆ ನೋಡೋಣ ಅಲ್ಲ?
ಮತ್ತೆ ನೋಡುವ.
ಇದು ಬಿಸಿ ಬಿಸಿ ಉಂಟು. ಓ, ಇದು ಸೇಮಿಗೆ ಹೀಗೆ ಕೊಟ್ಟಿದ್ದಾರೆ. ನೈಸ್ ಕ್ಯಾಟ್ರಸ್ ನಮ್ದು ಇದು ಗೃಹ ಪ್ರವೇಶ ಆಗಿತ್ತಲ್ಲಿ, ಅವರದ್ದೇ ಇದು ನಾವು ತಗೊಂಡು ಬಂದಿದ್ದು. ಚೆನ್ನಾಗಿದೆ ಅವರದ್ದು, ಕ್ವಾಂಟಿಟಿ ಕೂಡ ತುಂಬ ಕೊಡ್ತಾರೆ ಅವರು. ಹಾಗೆ ನಾನು ಅವರದ್ದೇ ಆರ್ಡರ್ ಮಾಡಿದೆ ಯಾವಾಗಲೂ. ಹಾಗೆ ಅದೇ ಬಂದಿದೆ ಇವಾಗ ಐಟಮ್ಸ್.